ಇಲ್ಲಿ ನೋಡಿ, ನೀರಸಾಗರ ಕೆರೆ. ಹಾಗೆ ಮುಂದೆ ಕುರುವಿನಕೊಪ್ಪ. ಕುರುವಿನಕೊಪ್ಪ 2 ಕಿಲೋಮೀಟರ್. ಅಲ್ಲಿಂದ ಸೀದಾ ನೇರ್ ಬೈ ಬೈರಪ್ಪ ಫಾಲ್ಸ್. ಬೈರಪ್ಪ ಫಾಲ್ಸ್ ಅಲ್ಲಿಂದ ಬಂದರೆ ಸೀದಾ ಜಂಗಲ್ಲು ಗುಡ್ಡ. ಆದ ಕಾರಣ ಇಲ್ಲಿ ಒಂದು ಕಂಬವನ್ನು ನಡೆಸಲಾಗಿದೆ ಭೈರಪ್ಪ ಫಾಲ್ಸಿನ ಹತ್ತಿರ. ಅಲ್ಲಿಂದ ಸೀದಾ ಬಂದು ಇವತ್ತು ನಾನು ನಿಮಗೆಲ್ಲರಿಗೂ ಈ ಭೈರಪ್ಪ ಫಾಲ್ಸನ್ನು ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಈಗ ಇಲ್ಲಿಂದ ಸೀದಾ ಭೈರಪ್ಪ ಫಾಲ್ಸಿಗೆ ಹೋಗ್ತಾ ಇದ್ದೇನೆ. ತಾವು ನೋಡ್ಬೋದು, ಕುರುವಿನಕೊಪ್ಪದಿಂದ ಬಹಳ ದೂರದಲ್ಲಿಲ್ಲ. ಆದ ಕಾರಣ ಈಗ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಈ ಗುಡ್ಡ. ಈ ಗುಡ್ಡದಲ್ಲಿ ಭೈರಪ್ಪ ಫಾಲ್ಸ್ ಇಲ್ಲಿದೆ ನೋಡಿ. ಭೈರಪ್ಪ ಫಾಲ್ಸ್ ತಾವೆಲ್ಲರಿಗೂ ನೋಡಬೇಕಾದಂಥ ಸ್ಥಳ. ಇಲ್ಲಿ ಹಲವಾರು ಜನ ಬಂದು ಹೋಗ್ತಾ ಇದ್ದಾರೆ. ಇಲ್ಲಿ ಪಕ್ಕದಲ್ಲಿ ಒಂದು ಗುಡಿ ಇದೆ, ಭೈರಪ್ಪ ದೇವರು ಗವಿಸಿದ್ಧ ಅಂತೇಳಿ. ನೋಡಿ, ಇಲ್ಲಿ ವಿಶೇಷವಾಗಿ ಏನು ಅಂತಂದ್ರೆ, ಈ ಗುಡ್ಡದಲ್ಲಿಯ ನೀರು ಇಲ್ಲಿಂದ ಬಿದ್ದು ಸೀದಾ ಎಲ್ಲಿ ಹೋಗ್ತೈತಿ ಅಂದ್ರೆ, ಎಲ್ಲಿ ಹೋಗ್ತೈತೋ ಗೊತ್ತೇ ಇಲ್ಲ. ಆದ ಕಾರಣ ಇದರಲ್ಲಿ ಏನು ವಿಶೇಷಪ್ಪ ಅಂತಂದ್ರೆ, ಭೈರಪ್ಪ ಫಾಲ್ಸಿಂದು ಇಲ್ಲಿ ನೋಡಿ, ಇಲ್ಲಿ ಬೀಳ್ತಾ ಇದೆಯಲ್ಲ ಈ ನೀರು, ಗುಡ್ಡದಿಂದ ಸೀದಾ ಬರ್ತಾ ಬರ್ತಾ ಏನು ಮಾಡ್ತೈತಿ ಅಂತಂದ್ರೆ, ಇಲ್ಲಿಂದ ಇಲ್ಲಿಗೆ ಸೀದಾ. ಇವತ್ತ ಮಳೆ ಕಡಿಮೆ ಆದ್ದರಿಂದ ಸ್ವಲ್ಪ ಐತಿ. ಅಲ್ಲಿಂದ ಸೀದಾ ಬಿದ್ದು ಏನು ಮಾಡ್ತೈತಿ ಅಂದ್ರೆ, ಈ ನೀರು ಎಲ್ಲ ಇಲ್ಲೇ ಇಂಗ್ತೈತಿ. ಬೇಕಾದಷ್ಟು ನೀರು ಬಂದರೂ ಇದೇ ಒಂದು ಗುಂಡಿಯಲ್ಲಿ ನೀರು ಇಂಗ್ತೈತಿ, ಮುಂದೆ ಹೋಗೋಂಗಿಲ್ಲ. ಯಾಕಂದ್ರೆ ಇದರ ವಿಶೇಷನೇ ಇದು. ಇಲ್ಲಿ ನೋಡಿ, ಆದ ಕಾರಣ ಈ ವಿಡಿಯೋವನ್ನು ಎಲ್ಲರಿಗೂ ತೋರಿಸಲಿಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ.
ಈ ಭೈರಪ್ಪ ಫಾಲ್ಸನ್ನು ತಾವು ಎಲ್ಲರೂ ಯೂಟ್ಯೂಬ್ನಲ್ಲಿ ನೋಡಿರಿ ಹಾಗೂ ಬಂದು ಭೇಟಿ ಕೊಡಿರಿ. ಯಾಕಂದ್ರೆ ನೀರು ಸ್ವಲ್ಪ ಕಡಿಮೆ ಐತಿ, ಸ್ವಲ್ಪ ಮಳೆಗಾಲ ಕಡಿಮೆ ಆದ್ದರಿಂದ ನೋಡಿ ಇಲ್ಲಿ ಬೀಳ್ತಾ ಇದೆಯಲ್ಲ ಈ ನೀರು ಎಲ್ಲಿ ಹೋಗೋದಿಲ್ಲ, ಬಹಳ ದಪ್ಪಾಗಿ ಬೀಳ್ತೈತೆ ಮಳೆಗಾಲದಲ್ಲಿ. ಆದ ಕಾರಣ ಈ ಭೈರಪ್ಪ ಫಾಲ್ಸಿನ ವಿಶೇಷ ಏನಂತಂದ್ರೆ ಇಲ್ಲಿಂದ ಕುರುವಿನಕೊಪ್ಪ 2 ಕಿಲೋಮೀಟರ್, ಕುರುವಿನಕೊಪ್ಪದಿಂದ 2 ಕಿಲೋಮೀಟರ್ ಬಂದರೆ ನಿಮಗೆ ನೋಡಲಿಕ್ಕೆ ಈ ಭೈರಪ್ಪ ಫಾಲ್ಸ್ ಸಿಗ್ತಾ ಇದೆ. ನೋಡಿ, ಹೀಗೆ ಅದರ ತಲೆಯಲ್ಲಿ ಈ ಥರ ಹೋಗ್ತಾ ಇದೆ. ಈ ಕಡೆಯಿಂದ ಬಂದು ನೀರು ನೋಡಿ ಆಯ್ತಾ. ಎಲ್ಲ ಥರ ವಿಡಿಯೋವನ್ನು ನಾನು ಶೂಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ವಿಶೇಷವಾಗಿ ಇಲ್ಲಿ ಭೈರಪ್ಪ ಫಾಲ್ಸ್ ಇದೆ. ಇಲ್ಲಿ ನೋಡಿ, ಈ ಥರ ಹರಿದು ಬರ್ತಾ ಇದೆ ನೀರು. ಈ ಥರ ಹರಿದು ಬಂದು ಏನು ಮಾಡ್ತಪ್ಪ ಅಂತಂದ್ರೆ ಇಲ್ಲಿಂದ ಇಲ್ಲಿಗೆ ಸೀದಾ ಕೆಳಗೆ ಬಿದ್ದು ಈ ಗುಂಡಿಯಲ್ಲೇ ಇಂಗಿ ಹೋಗುತ್ತದೆ. ಅದಕ್ಕೆ ಇದು ವಿಶೇಷವಾಗಿ ಭೈರಪ್ಪ ಫಾಲ್ಸನ್ನು ಎಲ್ಲರೂ ನೋಡಲಿಕ್ಕೆ ಬರ್ತಾ ಇದ್ದಾರೆ. ಆದ ಕಾರಣ ನೋಡಿ, ಅದಕ್ಕಾಗಿ ನಿಮ್ಮೆಲ್ಲರಿಗೂ ಭೈರಪ್ಪ ಫಾಲ್ಸನ್ನು ಯೂಟ್ಯೂಬ್ನಲ್ಲಿ ತೋರಿಸಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರೂ ಸಬ್ಸ್ಕ್ರೈಬರ್ ಆಗಲಿ ಮತ್ತು ಲೈಕ್ ಕೊಡ್ರಿ ಅಂತ ಹೇಳ್ತಾ ನಾನು ನಿಮ್ಮ ತಿಪ್ಪಣ್ಣ ಕುರುವಿನಕೊಪ್ಪ ಈ ವಿಡಿಯೋವನ್ನು ಯೂಟ್ಯೂಬ್ ಚಾನಲ್ನಲ್ಲಿ ಬಿಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಹೀಗೆ ಎಲ್ಲವೂ ವಿಸ್ತಾರವಾಗಿ ಬಂದಿದೆ. ಇದರಲ್ಲಿ ಏನು ವಿಶೇಷ ಅಂದರೆ ಇಲ್ಲಿ ಪ್ರಸಿದ್ಧಿ ತಾಣವಾದ ಭೈರಪ್ಪ ಫಾಲ್ಸನ್ನು ಅವರೆಲ್ಲರೂ ನೋಡಿ ಆನಂದ ಪಟ್ಟುಕೊಳ್ಳಬೇಕಾಗಿ ವಿನಂತಿ. ಇಲ್ಲಿ ನೋಡಿ, ಈ ಥರ ಜಂಗಲ್ ಇದೆ. ನೋಡುವಂತಹ ವಿಶೇಷ ತಾಣವಾಗಿದ್ದು, ಆದ ಕಾರಣ ನಾವು ಎಲ್ಲರೂ ಬರಬೇಕಾಗಿ ವಿನಂತಿ. ಇಲ್ಲಿ ನೋಡಿ, ಇದೇ ಭೈರಪ್ಪ ಫಾಲ್ಸಿನ ವಿಶೇಷತೆ. ಇಲ್ಲಿಂದ 2 ಕಿಲೋಮೀಟ್ರು. ನೋಡಿ, ಇದೇ ನೀರಸಾಗರ ಕೆರೆ. ಅಲ್ಲಿಂದ ಸೀದಾ ಕುರುವಿನಕೊಪ್ಪ, ಕುರುವಿನಕೊಪ್ಪದಿಂದ 2 ಕಿಲೋಮೀಟರ್. ಅಲ್ಲಿಂದ ಈ ಜಂಗಲ್ ಇದೆಯಲ್ಲ, ಈ ಜಂಗಲ್ನಲ್ಲಿ ಬೈರಪ್ಪ ಫಾಲ್ಸ್ ಇದೆ. ಆದ ಕಾರಣ ತಾವೆಲ್ಲರೂ ಬಂದು ಈ ಫಾಲ್ಸನ್ನು ಸವಿಸ್ತಾರವಾಗಿ ನೋಡ್ಕೊಂಡು ಹೋಗ್ಬೇಕಂತ ಹೇಳ್ತಾ.